Hi friends, very good evening. ಇವತ್ತು ಕೂಡ ಪ್ರತಿಯೊಂದು ಲಗ್ನದ ಅನುಸಾರ ಏನಿದೆ, ಈಗ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ನಂತರ ಬರುವಂತಹ ನಾಲ್ಕು ಗ್ರಹಗಳ ಟ್ರಾನ್ಸಿಟ್ ಬಗ್ಗೆ ಮಾತನಾಡೋಣ ಮಿತ್ರೆ. ಈ ವರ್ಷ ಏನಿದೆ ಅದ್ಭುತವಾದ ವರ್ಷ ಎರಡು ಸಾವಿರದ ಇಪ್ಪತ್ತೈದು. ಗುರು, ಶನಿ, ರಾಹು, ಕೇತು ನಾಲ್ಕು ಬಿಗ್ಗೆಸ್ಟ್ ಪ್ಲಾನೆಟ್ಟು ಮತ್ತು ಸ್ಲೋ ಮೂವಿಂಗ್ ಪ್ಲಾನೆಟ್ಟು transit ಆಗ್ತಾ ಇರೋ ಕಾರಣಕ್ಕಾಗಿ ಇದು ಮಹತ್ವದ ವರ್ಷ ಅಂತ ನನ್ನ ಅಭಿಪ್ರಾಯ ಮಿತ್ರೆ. ಮೊದಲನೇದಾಗಿ ಮೇಷ ಲಗ್ನದೊಂದಿಗೆ ಶುರು ಮಾಡೋಣ. ಒನ್ ನಂಬರ್ ಮನೆ ಒನ್ ಆಗುತ್ತೆ. ಸೊ ಹೀಗಾಗಿ ಈ ಸರಿ ಗುರು ಮೇಷ ಲಗ್ನದವರಿಗೆ ಎರಡನೇ ಮನೆಯಿಂದ ಮೂರನೇ ಮನೆಗೆ ಪಾದಾರ್ಪಣೆ ಮಾಡ್ತಾ ಇದ್ದಾನೆ. ಇಲ್ಲಿವರೆಗೂ ಎರಡನೇ ಮನೆಯಲ್ಲಿ ಇದ್ದ ಗುರು ಇವ್ರದ್ದು ಒಂಬತ್ತನೇ ಮನೆ ಸ್ವಾಮಿ. ಧರ್ಮ ಮತ್ತು ಗುರು ಹಿರಿಯರು, ಟ್ರೆಡಿಷನ್ನು, ಒಂದು ಧಾರ್ಮಿಕ ವಿಷಯಗಳದ್ದು ಏನಿದೆ ಅದೆಲ್ಲವೂ ಕೂಡ ಗುರುವಿನ ಅಂತರದಲ್ಲಿ ಬರ್ತದೆ. ಅರ್ಚಕರು, ಪೂಜಾರಿಗಳು, ಪ್ರೊಫೆಸರ್ಸು, ಲೆಕ್ಚರರ್ಸು ಇದೆಲ್ಲ ಏನಿದೆ ಗುರುವಿನ ಅಂಡರಲ್ಲಿ ಬರ್ತಾರೆ. ಮತ್ತು ಗುರು ಯಾರ್ದು ಜಾತಕದಲ್ಲಿ ಪ್ರಬಲವಾಗಿ ಮತ್ತು ಮೂ ಭಾಳ ಇಂಪಾರ್ಟೆಂಟ್ ಇತ್ತು ಅಂದರೆ ವ್ಯಕ್ತಿದು ಹೈಟು, ವೇಟು, ಪರ್ಸನಾಲಿಟಿ ಜಬರ್ದಸ್ತ್ ಆಗಿರ್ತದೆ ಮಿತ್ರ. ಯಾಕಂದರೆ ಗುರುವಿನ ಅರ್ಥವೇ ಗುರು, ಹೆವಿ, ಹ್ಯೂಜ್ನೆಸ್ ಅಂತ ಅರ್ಥ. ಸೊ ಶುಭ ಇದಾನ ಅಶುಭವಾಗಿ ಕೂತಿದಾನ ಅದ್ರ ಮೇಲೆ ಡಿಪೆಂಡು. ಮತ್ತು ಗುರುವಿನ ಮಹಾದಶ ಅಂತರ್ದಶ ಇತ್ತು ಅಂದರೆ ಅಂಥವ್ರಿಗೆ ಮಾತ್ರ ಇದು ಅನ್ವಯಿಸ್ತದೆ. ಮಿಕ್ಕವ್ರಿಗೆ ಯಾರಿಗೂ ಕೂಡ ಒಂದು ಐದರಿಂದ ಹತ್ತು ಪೈಸೆ, ಇಪ್ಪತ್ತು ಪೈಸೆ ಮಾತ್ರ ಅನ್ವಯಿಸ್ತದೆ. ದಶ ಅಂತರ್ದಶ ನಡೆಯೋರಿಗೆ ನೈಂಟಿ ಟು ಹಂಡ್ರೆಡ್ ಪರ್ಸೆಂಟ್ ಕೂಡ ಅನ್ವಯಿಸ್ತದೆ ಮಿತ್ರ. ಸೊ ಗುರು ಥರ್ಡ್ ಹೌಸಿಗೆ ಬಂದಾಗ ಗುರು ಪ್ರೀಚ್ ಅಥವಾ ಟೀಚಿಂಗ್ ಮಾಡೋದು ಗುರುವಿನ ಕೆಲಸ, ಜ್ಞಾನವನ್ನು ಬಿತ್ತರಿಸೋದು ಗುರುವಿನ ಕೆಲಸ, ನಮ್ಮಲ್ಲಿರುವಂಥದ್ದು ಏನು ನಾಲೆಜ್ ಇದೆ ಅದನ್ನು ಸ್ಪ್ರೆಡ್ ಮಾಡೋದು ಗುರುವಿನ ಕೆಲಸ. ಸೊ ಹೀಗಾಗಿ ಮೂರನೇ ಮನೆಯೂ ಕೂಡ ನಮ್ಮದು ವೈರ್ಲೆಸ್ ಟಾಕಿಂಗ್. ಫಾರ್ ಎಕ್ಸಾಂಪಲ್, ನಾನೇನೀಗ ನಿಮ್ಮ ಜೊತೆ ಮಾತನಾಡ್ತಾ ಇದ್ದೀನಿ, ಯೂಟ್ಯೂಬ್ ವಿಡಿಯೋ ಮಾಡೋದಾಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಿ ಮಾತನಾಡೋದಾಗಿರ್ಬೋದು, ಜ್ಞಾನಕ್ಕೆ ಸಂಬಂಧಪಟ್ಟದ್ದೇನಾದರೂ ನಾನು ಬೇರೆಯವ್ರ ಜೊತೆ ಶೇರ್ ಮಾಡೋದೆಲ್ಲವೂ ಕೂಡ ಮೂರನೇ ಮನೆಗೆ ಸಂಬಂಧ. ಮತ್ತು ಗುರುವಿನ ಜೊತೆಗೆ ಅದು ತಳಕು ಹಾಕ್ಕೊಂತು ಅಂದರೆ ಅದು ಅದ್ಭುತವಾದ ಜ್ಞಾನನೇ ಇರ್ತದೆ. ಫೇಕ್ ಜ್ಞಾನ ಇರೋದಿಲ್ಲ ಮತ್ತು ಕಾಂಜಿ ಪಿಂಜಿ ಕೆಲಸಕ್ಕೆ ಬಾರದೇ ಇರುವಂಥ ಜ್ಞಾನದ ಮಾತು ಅದು ಇರೋದಿಲ್ಲ. ಒಳ್ಳೆಯದಿರುತ್ತೆ, ಸಾತ್ವಿಕ ವಿಚಾರಗಳಿರ್ತವೆ. ಅದು ಆಯುರ್ವೇದ ಆಗಿರ್ಬೋದು, astrology ಆಗಿರ್ಬೋದು, ಗ್ರಹಗಳಾಗಿರ್ಬೋದು, ಜೀವನದ ನೈತಿಕ ಮೌಲ್ಯಗಳ ಬಗ್ಗೆ ಆಗಿರ್ಬೋದು, ಅಥವಾ ಇನ್ನೇನಾದರೂ ಒಳ್ಳೇದಿರ್ತದೆ, ಸಾತ್ವಿಕವಾಗಿರ್ತದೆ. ಮೂರನೇ ಮನೆಯಲ್ಲಿ ಗುರು ಕೂತ ಅಥವಾ ಟ್ರಾನ್ಸಿಟಲ್ಲಿ ಬಂದ ಅವನ ಮಹಾದಶ ಅಂತರ್ದಶ ಬಂತು ಅಂದರೆ ತುಂಬ ಜನರದು ಸೋಷಿಯಲ್ ಮೀಡ್ಯಾದಲ್ಲಿ ಸಬ್ಸ್ಕ್ರೈಬ್ಸ್ ಸಬ್ಸ್ಕ್ರೈಬರ್ಸ್ಗಳ ಸಂಖ್ಯೆ ಜಾಸ್ತಿ ಆಗ್ಬೋದು, ಹೆಚ್ಚು ಹೆಚ್ಚು ವೀಡಿಯೋಗಳು ಮಾಡ್ಲಿಕ್ಕೆ ಹೋಗ್ತಾರೆ. ಮತ್ತು ವಿಶೇಷವಾಗಿ ಅವ್ರು ಮಾತನಾಡುವಂಥ ಟಾಪಿಕ್ಕು ಧಾರ್ಮಿಕವಾಗಿರ್ತದೆ, ಆಧ್ಯಾತ್ಮಿಕ ವಿಷಯಕವಾಗಿರ್ತದೆ. ಗ್ರಹ astrology ಆಗಿರ್ಬೋದು, ಆಯುರ್ವೇದ ಆಗಿರ್ಬೋದು, ಒಟ್ಟಿನಲ್ಲಿ ಸಾತ್ವಿಕ ವಿಚಾರಗಳು ಜಾಸ್ತಿ ಇರ್ತದೆ. ಸಾತ್ವಿಕ ಆಹಾರ ಪದ್ಧತಿಗಳಾಗಿರ್ಬೋದು, ಪ್ಯೂರ್ ವೆಜಿಟೇರಿಯನ್ಸ್ ಬಗ್ಗೆ ಆಗಿರ್ಬೋದು, ಪುರಾಣ ಗ್ರಂಥಗಳು, ಉಪನಿಷತ್ಗಳು, ಭಗವದ್ಗೀತಾ ಆಗಿರ್ಬೋದು, ಅಥವಾ ಬೇರೆ ಧರ್ಮದವನಾಗಿದ್ದರೆ ತನ್ನ ಧರ್ಮಕ್ಕೆ ಸಂಬಂಧಪಟ್ಟ ಕುರಾನು, ಬೈಬಲು ಇದ್ರ ಬಗ್ಗೆ ಏನು ಸ್ಪ್ರೆಡ್ ಮಾಡೋದೇನಿದೆ ಗುರು ಮೂರನೇ ಮನೆಗೆ ಬಂದಾಗ ಆಗುತ್ತೆ. ಮತ್ತು ಹೆಚ್ ಆರ್ ಡಿಪಾರ್ಟ್ಮೆಂಟಲ್ಲಿ ಯಾರಾದರೂ ಕೆಲಸ ಮಾಡ್ತಿದ್ರೆ, ಕನ್ಸಲ್ಟೆನ್ಸಿ ಮಾಡ್ತಾಯಿದ್ರೆ, ವೈರ್ಲೆಸ್ ಆಗಿ ಕೂತ್ಕೊಂಡು ದೂರದಿಂದ ಕೆಲಸ ಮಾಡುವುದು ಏನಿದೆ ಎಲ್ಲವೂ ಕೂಡ ಮೂರನೇ ಮನೆ ಮಿತ್ರ. Media, social media, anchors anchors ಯಾರಾದರೂ ಇದ್ದರೆ ಅವರಲ್ಲಿ ಅದ್ಭುತವಾದ ಬದಲಾವಣೆ ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ. ಮತ್ತು ಮೂರನೇ ಮನೆ ಶಾರ್ಟ್ ಡಿಸ್ಟೆನ್ಸ್ ಟ್ರಾವೆಲ್ಸ್ ಕೂಡ. ಯಾವಾಗ ಗುರು ಮೂರನೇ ಮನೆಗೆ ಬರ್ತಾನೆ ಒಳ್ಳೆಯದಾಗತ್ತೆ. ಧಾರ್ಮಿಕ ತೀರ್ಥಕ್ಷೇತ್ರಗಳಿಗೆ ಭೇಟಿ ಕೊಡೋದು ತುಂಬ ಹೆಚ್ಚು ನೋಡ್ಲಿಕ್ಕೆ ಸಿಗುತ್ತೆ. ಮತ್ತು ಒಂದು ದೇವರಿಗೆ ಸಂಬಂಧಪಟ್ಟದ್ದು ಪೂಜಾ ಕಾರ್ಯಗಳಿಗಾಗಿ ದೂರ ಹೋಗಿ ಬರೋದು, ಬೇರೆ ಊರಿಗೆ ಹೋಗಿ ಬರೋದು, ಇದು ಕೂಡ ಆಗ್ಬೋದು. ಮತ್ತು ದೊಡ್ಡ ಅಣ್ಣನಿಂದ ಸಹಾಯ ಜಾಸ್ತಿ ಸಿಗಬಹುದು. ಇದೆಲ್ಲವೂ ಕೂಡ ಗುರು ಪಾಸಿಟಿವ್ ಇರ್ತಾರೆ. ಗುರು ಅಕಸ್ಮಾತ್ ನೆಗೆಟಿವ್ ಇದ್ದ ಅಂದರೆ ನಾನು ಏನೇನು ಇಲ್ಲಿವರೆಗೂ ಹೇಳಿದೆ ಅದರಲ್ಲೆಲ್ಲವೂ ಕೂಡ ಲಾಸು, ನೆಗೆಟಿವ್ ಅಂಶಗಳು ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ. ಮತ್ತು ಗುರು ಮೂರನೇ ಮನೆಗೆ ಬಂದಾಗ ವ್ಯಕ್ತಿಯಿಂದ ಎಫರ್ಟ್ಸ್ ಅಥವಾ ಏನು ಪ್ರಯತ್ನಗಳು ಜಾಸ್ತಿ ಆಗಲಿಕ್ಕೆ ಶುರು ಮಾಡ್ತದೆ. ಯಾವುದೇ ಒಂದು ಕಾರ್ಯಕ್ಷೇತ್ರದಲ್ಲಿರ್ಬೋದು, ಗುರು ಮೂರನೇ ಮನೆಗೆ ಪಾದಾರ್ಪಣೆ ಮಾಡಿದರೆ ಆ ಒಂದು ಮಹಾದಶ ಅಂತರ್ದಶ ನಡೀತಾ ಇತ್ತು ಅಂದರೆ ಎಫರ್ಟ್ಸ್ ಏನಿದೆ, ಪ್ರಯತ್ನಶೀಲತೆ ಏನು ಜಾಸ್ತಿ ಆಗಲಿಕ್ಕೆ ಶುರು ಮಾಡುತ್ತೆ. ಮತ್ತು ಉಪಚಯ ಹೌಸ್ ಆಗಿರೋ ಕಾರಣಕ್ಕಾಗಿ ಅದು ಎಕ್ಸ್ಪ್ಯಾಂಡ್ ಆಗಲಿಕ್ಕೆ ಶುರು ಮಾಡುತ್ತೆ ಮತ್ತು ಹಾರ್ಡ್ ವರ್ಕರ್ ಆಗಲಿಕ್ಕೆ ಶುರು ಮಾಡ್ತಾನೆ ವ್ಯಕ್ತಿ. ಸೊ ನೆಕ್ಸ್ಟ್ ಕೇತು ಫಿಫ್ತ್ ಹೌಸಿಗೆ ಬರ್ತಾನೆ. ಮೇಷ ಲಗ್ನದವರಿಗೆ ಕೇತುದ್ದು ಮಹಾದಶ ಯಾರ್ದು ಅದು ಅಂತರ್ದಶ ನಡೀತಾ ಇತ್ತು ಅಂದರೆ, ಪಾಸಿಟಿವ್ ಕೇತು ಇತ್ತು ಅಂದರೆ ಎಜುಕೇಷನಲ್ಲಿ ಅದ್ಭುತವಾದ ಬದಲಾವಣೆ ನೋಡ್ಲಿಕ್ಕೆ ಸಿಗ್ತದೆ. ವ್ಯಕ್ತಿ ಜ್ಞಾನ ಜ್ಞಾನವನ್ನು ಜಾಸ್ತಿ ಹೆಚ್ಚು ಮಾಡ್ಕೊಳ್ಳೋನಾಗ್ತಾನೆ. ಯಾರಿಗಾದರೂ ತುಂಬ ವರ್ಷಗಳಿಂದ ಮಕ್ಕಳಾಗ್ತಾ ಇಲ್ಲ ಮತ್ತು ಐದನೇ ಮನೆಯಲ್ಲಿ ಜನ್ಮ ಜಾತಕದಲ್ಲೇ ಕೇತು ಶುಭವಾಗಿ ಕೂತಿದ್ದ, ಶುಭ ಯಾವಾಗ ಆಗ್ತಾನೆ ಅಂದರೆ ಆ ಮನೆಯ ಸ್ವಾಮಿ ಸೂರ್ಯ ಏನಾದರೂ ಉಚ್ಚಾಗಿ ಕೂತಿದ್ರೆ, ಹನ್ನೊಂದನೇ ಮನೆಯಲ್ಲಿ ಕೂತಿದ್ರೆ, ಒಂಬತ್ತನೇ ಮನೆಯಲ್ಲಿ ಕೂತಿದ್ರೆ, ತನ್ನ ಫ್ರೆಂಡ್ ರಾಶಿಯಲ್ಲಿ ಕೂತಿದ್ರೆ, ಈ ಥರ ಏನಿದೆ ಮತ್ತು ಕೇತುವಿನಿಂದ ದೂರ ಇದ್ದರೆ ಇದೆಲ್ಲವೂ ಕೂಡ ಏನಿದೆ ಶುಕ್ರ ಸಾರಿ ಕೇತು ಒಳ್ಳೇದಾಗ್ತಾನೆ. ಯಾಕಂದರೆ ಸೂರ್ಯ ಕೇತು ತುಂಬ ಹತ್ತಿರ ಬಂದರೂ ಕೂಡ it will spoil the nature of Ketu. Okay, so ಹೀಗಾಗಿ ದೂರ ದೂರ ಇದ್ರೇ ಒಳ್ಳೆಯದು. ಸೊ ಕೇತು ಐದನೇ ಮನೆಯಲ್ಲಿ ಬಂದಾಗ ಶುಭ ಕೇತು ಇದ್ದರೆ ಮಕ್ಕಳನ್ನು ಕರುಣಿಸ್ತದೆ. ಅಶುಭ ಕೇತು ಇತ್ತು ಅಂದರೆ ಅಟ್ಲೀಸ್ಟ್ ಒಂದೂವರೆ ವರ್ಷ ಅವನು ಅಲ್ಲಿರೋವರೆಗೂ ಮಕ್ಕಳು ಆಗ್ಲಿಕ್ಕೆ ಬಿಡೋದಿಲ್ಲ. ಮತ್ತು ಮಕ್ಕಳು ಮಗು ಹೊಸದಾಗಿ ಮ್ಯಾರೇಜ್ ಆದವರಲ್ಲಿ ಅಶುಭ ಕೇತು ಇದ್ದ ಒಂದೇ ದಶ ಅಂತರ್ದಶ ನಡೀತಾ ಇತ್ತು ಅಂದರೆ ಆ ಒಂದೂವರೆ ವರ್ಷವೂ ಕೂಡ ನಮಗೆ ಯಾಕೆ ಮಕ್ಕಳಾಗ್ತಾ ಇಲ್ಲ ಅಂತ ಇಲ್ಲಿವರೆಗೂ ಅವನಿಗೆ ಯಾವ ಡಾಕ್ಟ್ರು ಕೂಡ ಹೇಳೋದಿಲ್ಲ. ಎಲ್ಲ ರಿಪೋರ್ಟ್ಸ್ ನಾರ್ಮಲ್ ಬರ್ತದೆ, ಸೆಮನ್ ಅನಲೈಸಿಸ್ ನಾರ್ಮಲ್ ಬರ್ತದೆ, ಪಿ ಸಿ ಓ ಡಿ ಇರೋದಿಲ್ಲ, ಗರ್ಭಾಶಯ ಅಂಡಾಶಯಕ್ಕೆ ಸಂಬಂಧಪಟ್ಟ ಎಲ್ಲ ರಿಪೋರ್ಟ್ಸ್ ನಾರ್ಮಲ್ ಇದ್ದರೂ ಕೂಡ ಅವಂಥ ವ್ಯಕ್ತಿಗಳಲ್ಲಿ ಮಕ್ಕಳಾಗಲಿಕ್ಕೆ ಡಿಲೇ ಆಗಲಿಕ್ಕೆ ಶುರು ಮಾಡ್ತದೆ. ಅಟ್ಲೀಸ್ಟ್ ಸರ್ ಓನ್ಲಿ ಗೋಚಾರದಲ್ಲಿ ಮಾತ್ರ ಐದನೇ ಮನೆಗೆ ಬಂದಿದ್ರೆ. ಪರ್ಮನೆಂಟ್ಲಿ ಕೇತು ಅಲ್ಲೇ ಇದ್ದ ಅಂದರೂ ಕೂಡ ತುಂಬ ವರ್ಷಗಳ ಕಾಲ ಮಕ್ಕಳಾಗದೇ ಇರಬಹುದು. ಓನ್ಲಿ ಗೋಚಾರದಲ್ಲಿ ಬಂದಿದ್ರೆ ಮಾತ್ರ ಆ ಒಂದೂವರೆ ವರ್ಷ ಮಕ್ಕಳು ಆಗಬಹುದು ಅಥವಾ ಒಂದೂವರೆ ವರ್ಷ ಮಕ್ಕಳು ಲೇಟ್ ಆಗ್ಬೋದು ಮಿತ್ರ. ಹಾಗೆ ಇದು ಎಜುಕೇಷನ್ಗೂ ಕೂಡ ಸಂಬಂಧಪಟ್ಟ ಮನೆ ಆಗಿರೋ ಕಾರಣಕ್ಕಾಗಿ ಕೇತು ಐದನೇ ಮನೆಗೆ ಬಂದರೆ ಇವನ್ ಅವನು ಕಾಲೇಜು ಸ್ಕೂಲಿಗೆ ಹೋಗದೇನೆ ಅನಾಯಾಸವಾಗಿ ಜ್ಞಾನ ಪಡೀಲಿಕ್ಕೆ ಶುರು ಮಾಡ್ತಾನೆ. ಅವತ್ತು ಸ್ಕೂಲ್ ತಪ್ಪಿಸಿರ್ತಾನೆ, ಕಾಲೇಜ್ ತಪ್ಪಿಸಿರ್ತಾನೆ, ಬಟ್ ಮರುದಿನ ಹೋಗಿ ಕೇಳ್ತಾನೆ ನಿನ್ನೆ ಏನು ಹೇಳಿದ್ರು ಕ್ಲಾಸಲ್ಲಿ ಅಂತ. ಜಸ್ಟ್ ಆ ಪೇಜ್ ಒಂದು ಓದಿದರೆ ಸಾಕು, ಆ ವ್ಯಕ್ತಿಗೆ ಅದು ಅವನಿಗೆ ಅರ್ಥ ಆಗಿಬಿಡುತ್ತೆ. ಅಶುಭ ಕೇತು ಇತ್ತು ಅಂದರೆ ಅವನಿಗೆ ಎಜುಕೇಷನ್ ಹತ್ತೋದೇ ಇಲ್ಲ, ಎಜುಕೇಷನ್ ಕಟ್ ಕಟ್ ಆಗ್ಬೋದು. ಪರ್ಮನೆಂಟ್ಲಿ ಐದನೇ ಮನೆಯಲ್ಲಿದ್ದರೆ ಇದು ಪರ್ಮನೆಂಟ್ ಕೇಸು. ಗೋಚಾರದಲ್ಲಿದ್ದರೆ ಒಂದೂವರೆ ವರ್ಷ ಮಾತ್ರ ಎಜುಕೇಷನ್ ಮೇಲಿನ ಇಂಟ್ರೆಸ್ಟು ಕಳ್ಕೊತಾನೆ ವ್ಯಕ್ತಿ. ಶುಭ ಕೇತು ಅಲ್ಲಿ ಪ್ಲೇಸ್ ಹಿಡಿತಾ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಆ ವ್ಯಕ್ತಿಗೆ ಸುಮ್ಮನೆ ಅನಾಯಾಸವಾಗಿ ಜ್ಞಾನ ಬರಲಿಕ್ಕೆ ಶುರು ಮಾಡುತ್ತೆ. ಇವನ್ ನ್ಯಾಚುರಲ್ ಫಿಫ್ತ್ ಹೌಸ್ ಏನಿದೆ ಸೂರ್ಯನಿಗೆ ಸಂಬಂಧಪಟ್ಟದ್ದು, ಸಿಂಹರಾಶಿ ಆಗಿರೋ ಕಾರಣಕ್ಕಾಗಿ ಪಾಲಿಟಿಕ್ಸಲ್ಲಿದ್ದರೆ ಅಂಥವರಿಗೂ ಕೂಡ ಜಯ ಸಿಗುವಂಥ ಚಾನ್ಸಸ್. ಯಾಕಂದರೆ ಕೇತು ಅಂದರೆ ಒಂದು ಪತಾಕ, ಒಂದು ಧ್ವಜ ಏನಿದೆ ಕೇತುನ ಒಂದು ಸಿಂಬಲ್ ಮಿತ್ರ. ಜಾತಕದಲ್ಲಿ ಒಳ್ಳೆ ಕೇತು ಪ್ಲೇಸ್ ಹಿಡಿತಾ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಆ ವ್ಯಕ್ತಿ ಏನಿದೆ, ನಾನು ಪಕ್ಕ C M M P M L A ಆಗ್ತಾನಂತ ನಾನು ಯಾವತ್ತೂ ಹೇಳಿಲ್ಲ, ಮುಂದೆನೂ ಹೇಳೋದಿಲ್ಲ. ಅವರವರ ಕರ್ಮಕ್ಕನುಸಾರವಾಗಿ ಅವರವರ ಒಂದೊಂದು ಬೇರೆ ಬೇರೆ ವೆರೈಟೀಸ್ ಇರ್ತವೆ. ಕೆಲವರು ತಾಲೂಕಾ ಲೆವೆಲಲ್ಲಿ ಪಂಚಾಯತಿ ಮೆಂಬರ್ ಆಗ್ಬೋದು, ಇನ್ನು ಕೆಲವರು ಕ್ಲಾಸ್ ರೂಮಲ್ಲಿ ಕ್ಲಾಸ್ ಲೀಡರ್ ಆಗ್ಬೋದು, ಅಥವಾ ಸಹಕಾರಿ ಸಂಘಕ್ಕೆ ಹೋಗಿ ಅಲ್ಲೇನೋ ಒಂದು ಎಲೆಕ್ಷನ್ ಗೆದ್ದು ಬರ್ಬೋದು. ಒಂದು ಚಿಕ್ಕ ಚಿಕ್ಕ ಲೆವೆಲ್ ಹಿಡ್ಕೊಂಡು ದೊಡ್ಡ ದೊಡ್ಡ ಲೆವೆಲ್ವರೆಗೂ ಏನಿದೆ, ದೊಡ್ಡ ದೊಡ್ಡ ಗ್ರಹಗಳ ಆಶೀರ್ವಾದ ಸಪೋರ್ಟ್ ಇತ್ತು ಅಂದರೆ ದೊಡ್ಡ ಲೆವೆಲಿಗೆ ಹೋಗ್ತಾರೆ. ಚಿಕ್ಕ ಚಿಕ್ಕದಿತ್ತು, ಚಿಕ್ಕ ವೆರೈಟಿಯಲ್ಲಿತ್ತು ಅಂದರೆ ಚಿಕ್ಕದಾಗಲೇ ಇರ್ತಾರೆ, ಏನು ದೊಡ್ಡದೇ ಆಗ್ಬೇಕಂತ ಏನು ರೂಲ್ಸ್ ಇಲ್ಲ. ಓಕೆ, ಮತ್ತು ಐದನೇ ಮನೆ ಮಂತ್ರ ಉಚ್ಚಾರಣೆಗೆ ಸಂಬಂಧಪಟ್ಟ ಮನೆ. ಸೊ ಹೀಗಾಗಿ ಕೇತು ಕೂಡ ಒಂದು ಆಧ್ಯಾತ್ಮಿಕ ಗ್ರಹ ಆಗಿರೋ ಕಾರಣಕ್ಕಾಗಿ ಯಾರಾದರೂ ತುಂಬ ಒಂದು ಸ್ವಲ್ಪ ಈ ಮಂತ್ರ ಪಠನೆ ಮಾಡೋದು, ನೂರ ಎಂಟು ಸರಿ ಮಂತ್ರ ಹೇಳಬೇಕು ಅಂತ ಇಚ್ಛೆ ಬರ್ಲಿಕ್ಕೆ ಶುರು ಮಾಡುತ್ತೆ. ಸೊ ಇದೆಲ್ಲವೂ ಕೂಡ ಕೇತು ಐದನೇ ಮನೆ ಬಂದಾಗ ಮಂತ್ರ ಸಿದ್ಧಿಯಲ್ಲೂ ಕೂಡ ಒಂದು ವಿಶೇಷವಾದ ಸಾಧನೆ ಮಾಡುವಂಥ ಚಾನ್ಸಸ್ ದಟ್ಟವಾಗುತ್ತೆ ಮಿತ್ರ. ಸೊ ನೆಕ್ಸ್ಟ್ ಬರೋದು ರಾಹು ಹನ್ನೊಂದನೇ ಮನೆಗೆ. ಸೊ ಮೇಷ ಲಗ್ನದವನಿಗೆ ರಾಹು ಹನ್ನೊಂದನೇ ಮನೆಗೆ ಬಂದ ಮೇಲಾಗಿ ರಾಹುದೇ ಮಹಾದಶ ಅಂತರ್ದಶ ನಡೀತಾ ಇತ್ತು ಅಂದರೆ ಪಕ್ಕ ಅವ್ರದ್ದು ಗ್ಯಾಂಬ್ಲಿಂಗು, ಶಾರ್ಟ್ಕಟ್ಟಾಗಿ ದುಡ್ಡು ಮಾಡೋದು, ಬ್ಲ್ಯಾಕ್ ಮನಿಯಲ್ಲಿ ತಲೆ ಓಡಿಸೋದು, ರಮ್ಮಿ ಸರ್ಕಲ್ ಆಡೋದು, ಅಥವಾ ಲೋಟೋ ಆಡೋದು, ಆನ್ಲೈನ್ ಲಾಟ್ರಿ ಆಡೋದು, ಆನ್ಲೈನ್ ಕೇರಳ ಲಾಟ್ರಿ ಖರೀದಿ ಮಾಡೋದು, ಮತ್ತು ಶೇರ್ ಮಾರ್ಕೆಟಲ್ಲಿ ಸುಮ್ಮನೆ ಜಾಸ್ತಿ ಕಷ್ಟಪಡ್ದೇನೆ ದುಡ್ಡು ಹಾಕಿ ದುಡ್ಡು ತೆಗಿಬೇಕಂತ ವಿಚಾರದ ಬರೋ ಬರೋದು, ಇದೆಲ್ಲವೂ ಕೂಡ ರಾಹು ಹನ್ನೊಂದನೇ ಮನೆಗೆ ಬರ್ತಾನೆ. ರಾಹು ಹನ್ನೊಂದನೇ ಮನೆಗೆ ಬಂದಾಗ ವ್ಯಕ್ತಿ ಏನಾದರೂ ಟೆಕ್ನಾಲಜಿ ಫೀಲ್ಡಲ್ಲಿ ಇದ್ದ ಅಂದರೆ ಪಕ್ಕಾ ಅವನು ವಿಶೇಷವಾದ ಹೊಸ ಸಾಫ್ಟ್ವೇರ್ ತೆಗೆಯೋದು, ಹೊಸ ಆ್ಯಪ್ಲಿಕೇಶನ್ ತೆಗೆಯೋದು, ಫಾರ್ ಎಕ್ಸಾಂಪಲ್ ಜೊಮ್ಯಾಟೋದಂಥದ್ದು ಏನಾದರೂ ಇಂಟ್ರೊಡ್ಯೂಸ್ ಮಾಡೋದು, ಬ್ಲಿಂಕಿಟ್ ಅಂಥದ್ದು ಇಂಟ್ರೊಡಕ್ಷನ್ ಮಾಡೋದು, ಓಲಾ ಓಎಲ್ ಎಕ್ಸ್ ಅಂಥದ್ದು ಇಂಟ್ರೊಡಕ್ಷನ್ ಮಾಡೋದು, ಈ ಥರದ್ದು ಟೆಕ್ನಾಲಜಿ ಎ ಐ ಫೀಲ್ಡಿಗೆ ಸಂಬಂಧಪಟ್ಟದ್ದು ಹೊಸದೇನಾದರೂ ಮಾಡುವಂಥ ಚಾನ್ಸಸ್ ದಟ್ಟವಾಗುತ್ತೆ. ಮತ್ತು ಟೆಕ್ನಾಲಜಿಯ ಸಹಾಯದಿಂದ ವಿಶೇಷವಾಗಿ ದುಡ್ಡು ಹೆಚ್ಚು ಗಳಿಸುವಂತಹ ಚಾನ್ಸಸ್ ದಟ್ಟವಾಗುತ್ತೆ ಮಿತ್ರ. ಅಶುಭ ರಾಹು ಇತ್ತು ಅಂದರೆ ಜನರಿಗೆ ಆನ್ಲೈನ್ ಮುಖಾಂತರ ಫ್ರಾಡ್ ಮಾಡೋದು, ಡಿಜಿಟಲ್ ಅರೆಸ್ಟ್ ಮಾಡೋದು ಮತ್ತು ಫೋನ್ ಕಾಲ್ ಮಾಡಿಬಿಟ್ಟು ಒ ಟಿ ಪಿ ಕದ್ದುಬಿಟ್ಟು ಅವನ ಅಕೌಂಟಿಂದ ದುಡ್ಡು ಎಗರಿಸೋದು ಮತ್ತು ಬ್ಲ್ಯಾಕ್ ಮೇಲ್ ಮಾಡಿ ದುಡ್ಡು ಮಾಡ್ಕೊಳ್ಳೋದು, ಮಟಕ ಆಡೋದು, ಜೂಜ್ ಆಡೋದು, ಇದೆಲ್ಲವೂ ಕೂಡ ನೆಗೆಟಿವ್ ರಾಹು ಇದ್ದರೆ ನೋಡ್ಲಿಕ್ಕೆ ಸಿಗುತ್ತೆ. ನೆಗೆಟಿವ್ ರಾಹು ಹನ್ನೊಂದನೇ ಮನೆಯಲ್ಲಿದ್ದರೆ ರಾತೋರಾತ್ರಿ ದೊಡ್ಡ ಬಿಸ್ನೆಸ್ ಹಾಕಿ ದುಡ್ಡು ಸಿಕ್ಕಾಪಟ್ಟೆ ದುಡ್ಡು ಮಾಡಬೇಕು ಅಂತ ಏನೋ ಮಾಡಿಬಿಟ್ಟು ಕೈ ಸುಟ್ಕೊಳ್ಳೋವಂಥ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ ಮಿತ್ರ. ಯಾಕಂದರೆ ರಾಹು ಯಾವ ಮನೆಗೆ ಪಾದಾರ್ಪಣೆ ಮಾಡ್ತಾ ಇದ್ದಾನೆ, ಆ ಮನೆಯ ಸ್ವಾಮಿ ಶನಿ ಇದ್ದಾನೆ, ಅವನು ಕರೆಕ್ಟಾಗಿ ಹನ್ನೆರಡನೇ ಮನೆಗೆ ಪಾದಾರ್ಪಣೆ ಮಾಡ್ತಾ ಇದ್ದಾನೆ. So Rahu will act as a Shani ಅಂತ ಅರ್ಥ. ಶನಿ ಇಷ್ಟು ದಿನ ಹನ್ನೊಂದನೇ ಮನೇಲಿದ್ದ, ಲಾಭ ಮಾಡಿಕೊಟ್ಟಿರ್ಬೋದು, ಇಲ್ಲ ಅಂತಿಲ್ಲ. ಬಟ್ ನಿಧಾನಗತಿಯಲ್ಲಿ ಅವನು ಹನ್ನೆರಡನೇ ಮನೆಗೆ ಹೋದಾಗ ಆಗ್ತಾ ಇರುವಂಥ ಲಾಭದಲ್ಲಿ ಸಡನ್ನಾಗಿ ಲಾಸ್ ನೋಡ್ಲಿಕ್ಕೆ ಸಿಗುತ್ತೆ, ಸಡನ್ನಾಗಿ ಬಿಸ್ನೆಸ್ ಡೌನ್ ನೋಡ್ಲಿಕ್ಕೆ ಸಿಗುತ್ತೆ, ಸಡನ್ನಾಗಿ ಇನ್ಕಮಲ್ಲಿ ಇನ್ಕಮ್ ಫ್ಲೋ ಅಲ್ಲಿ ಪೂರ್ತಿ ಕಡಿಮೆ ನೋಡ್ಲಿಕ್ಕೆ ಸಿಗುತ್ತೆ. ಮತ್ತು ಹನ್ನೆರಡನೇ ಮನೆ ಎಕ್ಸ್ಪೆನ್ಸಸ್ಸಿಗೆ ಸಂಬಂಧಪಟ್ಟ ಮನೆ ಆಗಿರೋ ಕಾರಣಕ್ಕಾಗಿ ಮೆಡಿಕಲ್ ಎಕ್ಸ್ಪೆನ್ಸ್ ಆಗ್ಬೋದು, ಅಥವಾ ಇನ್ನೇನೋ ಇನ್ಸೂರೆನ್ಸ್ಗಳಿಗೆ ಎಕ್ಸ್ ಎಕ್ಸ್ಪೆನ್ಸ್ ಆಗ್ಬೋದು, ಆಸ್ಪತ್ರೆಗಳಿಗೆ ಎಕ್ಸ್ಪೆನ್ಸ್ ಖರ್ಚಾಗ್ಬೋದು, ಅನಾವಶ್ಯಕವಾಗಿ ಸಾಲ ಆಗ್ಬೋದು, ಇವೆಲ್ಲವೂ ಕೂಡ ಲಾಸಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಅದೇ ಟೈಮಲ್ಲಿ ರಾಶಿಯೂ ಕೂಡ ಮೀನ ರಾಶಿ ಇತ್ತು, ಶನಿನೂ ಅವನ ಮೇಲೆ ಗೋಚಾರ ಮಾಡ್ತಿದ್ದು. ಮೇಷ ಲಗ್ನ ಮೇಷ ಮೀನ ರಾಶಿ, ಮೇಷ ಲಗ್ನ ಮೀನ ರಾಶಿ ಇತ್ತು ಅಂದರೆ ಪಕ್ಕಾ ಡಿಸಾಸ್ಟರ್ ಮಿತ್ರ ಇದು. ಓಕೆ, ಸೊ ಈ ರೀತಿ ನೋಡಬೇಕಾಗತ್ತೆ. ಸೊ ಒಟ್ಟಾರೆಯಾಗಿ ಜನ್ಮ ಜಾತಕದಲ್ಲಿ ಗ್ರಹ ಪಾಸಿಟಿವ್ ಆಗಿ ಕೂತಿದ್ರೆ, ಫಾರ್ ಎಕ್ಸಾಂಪಲ್ಲು ಅಕಸ್ಮಾತ್ ಗುರು ಏನಿದ್ದಾನೆ ಇಲ್ಲಿ ಒಂಬತ್ತನೇ ಮನೆ ಸ್ವಾಮಿ ಮತ್ತು ಹನ್ನೆರಡನೇ ಮನೆ ಸ್ವಾಮಿ ಆಗ್ತಾನೆ. ಅವನೇನಾದರೂ ಎಂಟರಲ್ಲಿ ಕೂತಿದ್ರೆ ನೆಗೆಟಿವ್ ಅಂತ ಅನ್ಬೋದು, ಅಥವಾ ಹನ್ನೆರಡರಲ್ಲಿ ಕೂತರೂ ಕೂಡ ಇವನ್ ಅವನ ಸ್ವಂತ ಮನೆ ಆದರೂ ಕೂಡ that is not related to money giving money. ಯಾಕಂದರೆ ಈಗಿನ ಕಾಲಕ್ಕಂತೂ ದುಡ್ಡೇ ಮುಖ್ಯ ಅಲ್ಲ. ಸೊ ಹೀಗಾಗಿ ಅದು ಆಧ್ಯಾತ್ಮದ ಮನೆ, ಒಂದು ಐಸೋಲೇಷನ್ಗೆ ಸಂಬಂಧಪಟ್ಟ ಮನೆ ಆಗಿರೋ ಕಾರಣಕ್ಕಾಗಿ that will be considered as a negative only, not positive. Only ಒಂಬತ್ತನೇ ಮನೆ ಮಾತ್ರ ಪಾಸಿಟಿವ್ ಇಲ್ಲಿ. ಓಕೆ, ಸೊ ಗುರು ಈ ಥರ ಪಾಸಿಟಿವ್ ಇದ್ದರೆ ಪಾಸಿಟಿವ್, ಅವನದೇ ದಶ ಇದ್ದರೆ ಪಾಸಿಟಿವ್, ನೆಗೆಟಿವ್ ಇದ್ದರೆ ನೆಗೆಟಿವ್. ಓಕೆ, ಸೊ ನೆಗೆಟಿವ್ ಇದ್ದರೆ ಸುಮ್ಮನೆ ಫುಜೂಲಾಗಿ ವೇಸ್ಟಾಗಿ ಎಲ್ಲೋ ಹೋಗೋದು, ತಿರುಗಾಡೋದು, ಬರೋದು, ಅದರಿಂದ ಏನು ಲಾಭನೇ ಆಗಿರೋದಿಲ್ಲ. ಬರೀ ತಿರುಗಾಟ ತಿರುಗಾಟ ತಿರುಗಾಟ, ನೋ ನೋ ಲಾಭ, ಓನ್ಲಿ ಲಾಸ್. ಆ ಥರ ಶಾರ್ಟ್ ಡಿಸ್ಟೆನ್ಸ್ ಟ್ರಾವೆಲ್ಸ್ ಮಾಡಿಸುತ್ತೆ. ಸೊ ಇದರಲ್ಲಿ ರಾಹುದ್ದು ಮಹಾದಶ ಅಂತರ್ದಶ ನಡೆಯೋರಿಗೆ ಸ್ವಲ್ಪ ಲಾಭ ಆಗ್ಬೋದು ಪಾಸಿಟಿವ್ ಇದ್ದರೆ. ಗುರುಂದು ಇದ್ರೂ ಕೂಡ ಪಾಸಿಟಿವ್ ಇದ್ದರೆ ಲಾಭ ಆಗ್ಬೋದು.
ಶನಿದಿದ್ರೆ ಲಾಸ್ ಆಗುತ್ತೆ. ಕೇತುದಿದ್ರೂ ಕೂಡ ಸಾಮಾನ್ಯವಾಗಿ ಅವನು ಕೂಡ ದುಡ್ಡು ಕೊಡುವಂತಹ ಗ್ರಹ ಅಲ್ಲ, ಕೊಟ್ಟರೂ ಕೂಡ ಅದ್ರ ಮೇಲಿನ ಏನು ಮೋಹ ಅಂತೂ ಇರೋದಿಲ್ಲ. ಸೊ ಹೀಗಾಗಿ ಇದು ಮಿಕ್ಸ್ಡ್ ವೇರಿಯೇಷನ್, ಮಿಕ್ಸಡ್ ಆಗಿ ನೋಡ್ಬೋದು ಮೇಷ ಲಗ್ನದವರಿಗೆ. ಶನಿದು ದಶ ನಡೀತಾ ಇದ್ದರೆ ಶನಿ ಹತ್ತನೇ ಮನೆ ಹನ್ನೊಂದನೇ ಮನೆ ಸ್ವಾಮಿಯಾಗಿ ಹನ್ನೆರಡನೇ ಮನೆ ಹೋಗ್ತಾ ಇರೋ ಕಾರಣಕ್ಕಾಗಿ ತುಂಬ ವರ್ಷಗಳಿಂದ ಯಾರಾದರೂ ಫಾರಿನ್ಗೆ ಹೋಗಬೇಕು ಅಂತ ಆಸೆ ಇತ್ತು ಅಂದರೆ ಅವ್ರು ಹೋಗುವಂಥ ಚಾನ್ಸಸ್ ಇರುತ್ತೆ. ಅಥವಾ ಕಂಪ್ಲೀಟ್ಲಿ ಬ್ಲಾಕ್ ಮಾಡಿಬಿಡ್ತಾನೆ ಶನಿ ಫಾರಿನ್ಗೆ ಹೋಗೋದು. ಇವೆರಡೂ ಕೂಡ ಆಗ್ಬೋದು, ಎರಡರಲ್ಲಿ ಏನು ಕೂಡ ಆಗ್ಬೋದು. ಪಾಸಿಟಿವ್ ಇದ್ದರೆ ಪಾಸಿಟಿವ್, ನೆಗೆಟಿವ್ ಇದ್ದರೆ ನೆಗೆಟಿವ್. ಅಥವಾ ಹತ್ತು ಹನ್ನೊಂದನೇ ಮನೆ ಸ್ವಾಮಿಯಾಗಿ ಹನ್ನೆರಡನೇ ಮನೆಗೆ ಹೋದ, ಇವನ್ ಫಾರಿನ್ ಸೋರ್ಸಸ್ಸಿಂದ ಹೊಸ ಇನ್ಕಮ್ ಶುರು ಆಗ್ಬೋದು, ಅಥವಾ ಎಮ್ ಎನ್ ಸಿ ಕಂಪ್ನಿಯಲ್ಲಿ ಹೊಸ ಜಾಬ್ ಸಿಗುವಂಥ ಚಾನ್ಸಸ್ ಇರುತ್ತೆ. ಜನ್ಮ ಜಾತಕದಲ್ಲೇ ಶನಿ ಅಲ್ಲೇ ಇದ್ದ ಅಂದರೆ. ಓನ್ಲಿ ಗೋಚಾರದಲ್ಲಿ ಹೋಗ್ತಾ ಇದ್ದರೆ ಸಾಮಾನ್ಯವಾಗಿ ಲಾಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಇದು ಏನಿದೆ ನನ್ನ ನಾಲೆಜಿಗೆ ಸಂಬಂಧಪಟ್ಟಂಗೆ ನಾನು ನಿಮ್ಗೆ ಹೇಳಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ವೃಷಭ ಲಗ್ನದ ಬಗ್ಗೆ ಮಾತನಾಡ್ತೇನೆ.